ಹಾಯ್, ಹಲೋ, ನಮಸ್ಕಾರ. Welcome back to P B Loka YouTube channel. Friends, ಇವತ್ತು ಚಿತ್ರದುರ್ಗ ಜಿಲ್ಲೆಯ ಒಂದು ಗುಹಾಂತರ ದೇವಾಲಯದ ಪರಿಚಯ ಮಾಡ್ಕೊಂಡು ಬರೋಣ. ಈ ಗುಹಾಂತರ ದೇವಾಲಯ ಇರುವುದು ನಾಯಕನಹಟ್ಟಿ ಬಳಿಯ ಹೊಸಗುಡ್ಡದಲ್ಲಿ. ಹೊಸಗುಡ್ಡದಲ್ಲಿ ಇರುವುದು ರಾಮಲಿಂಗೇಶ್ವರ ಗುಹಾಂತರ ದೇವಾಲಯ. ಈ ದೇವಾಲಯವನ್ನು ಹದಿನೇಳನೇ ಶತಮಾನದಲ್ಲಿ ಪಾಳೆಗಾರರು ಕಟ್ಟಿಸಿದರು. ಇಲ್ಲಿ ಏಕಶಿಲೆಯ ಈಶ್ವರಲಿಂಗ ಇದೆ. ಈ ದೇವಾಲಯ ಶಿಲ್ಪಕಲೆಯಲ್ಲಿ ವಿಶಿಷ್ಟವಾಗಿ ಗುರುತಿಸಿಕೊಂಡಿದೆ. ಇಪ್ಪತ್ತೆಂಟು ಅಡಿ ಅಗಲ ಹಾಗೂ ಇಪ್ಪತ್ತೊಂಬತ್ತು ಅಡಿ ಉದ್ದದ ಗುಹೆಯನ್ನು ಕೊರೆದು ಈ ದೇವಾಲಯ ನಿರ್ಮಾಣ ಮಾಡಲಾಗಿದೆ.
ದೇವಾಲಯದ ಮುಂಭಾಗದಲ್ಲಿರುವ ಮರಕ್ಕೆ ಮಕ್ಕಳಾಗದಿರುವ ಮಹಿಳೆಯರು ಹಾಗೂ ಮದುವೆಯಾಗದ ಹೆಣ್ಣು ಮಕ್ಕಳು ಬಳೆ ಮತ್ತಿತರ ವಸ್ತುಗಳನ್ನು ಕಟ್ಟಿ ತಮ್ಮ ಆಸೆ ಈಡೇರಲೆಂದು ಹರಕೆ ಕಟ್ಟಿಕೊಳ್ಳುತ್ತಾರೆ.
ಕಟ್ತಾರೆ, ಅವರೇ ಇಷ್ಟ, ಅದು ಹೆಣ್ಮಕ್ಳು ಇಷ್ಟ.
ಇಲ್ಲಿ ಏನ್ ಬೇಕಾದ್ರೂ ಕಟ್ಬೋದು ಅವರು,
ಏನು ಬೇಕಾದರೂ ಕಟ್ಬೋದು.
ಹರಕೆ ತೀರುತ್ತೆ ಅಂತ.
ಹಾಂ, ತೀರ್ಥ.
ಮಕ್ಕಳು ಆಗ್ಬೋದು.
ಹಾಂ, ಮಧ್ಯಾಹ್ನ ಆಗ್ಬೋದು, ನಮಗೆಲ್ಲ ಸಂಪತ್ತು ಬರ್ಬೋದು.
ಹಾ, ಹರಕೆಗೆ ಇಲ್ಲಿ ಕಟ್ತಾರೆ ಬಂದು.
ಕಟ್ ಕಟ್ತಾರೆ ಇಲ್ಲಿ ಬಂದು ಕಟ್ತಾರೆ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಅಜ್ಜ ಇಲ್ಲಿ?
ನನಗೆ ಅದೇ ಸ್ವಾಮಿ ಹೇಳ್ತೀನಲ್ಲ, ಅದು ಹತ್ತು ಹನ್ನೆರಡು ವರ್ಷ ನನಗೆ ವಯಸ್ಸು. ನಾನು ಇಲ್ಲಿಗೆ ಬಂದಾಗ ನಮ್ಮ ತಾತ ನಮ್ಮ ಅಜ್ಜಿ ಇಲ್ಲಿದ್ದರು.
ಅವಾಗಿಂದ ನೀವೇ ಪೂಜೆ ಮಾಡ್ತಿದ್ದೀರಾ?
ಅಲ್ಲಿಂದ ನಾ ಅಲ್ಲಿಂದ ಇಲ್ಲಿವರೆಗೆ ನಾನೇ ಇದ್ದೀನಿ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ನನ್ನ ಹೆಸರು ಗೋಪಾಲ ಸ್ವಾಮಿ ನಾಯ್ಕ ಅಂತ ನನ್ನ ಹೆಸರು.
ಯಾವ ಊರು?
ಇಲ್ಲೇ ರಾಮದುರ್ಗ ಅಂತ.
ಹಾಂ.
ಹ್ಞೂ.
ಇಲ್ಲಿ ಭಕ್ತರು ಕಲ್ಲಿನಿಂದ ಮನೆ ನಿರ್ಮಾಣ ಮಾಡುತ್ತಾರೆ. ಇದರಿಂದ ತಮ್ಮ ಮನೆ ಕಟ್ಟುವ ಅಭಿಲಾಷೆ ಪೂರ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ನಾಯಕನಹಟ್ಟಿಯಿಂದ ಐದು ಕಿಲೋಮೀಟರ್ ಮತ್ತು ಚಿತ್ರದುರ್ಗ ಜಿಲ್ಲಾ ಕೇಂದ್ರದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನವಿದೆ. ಇದನ್ನು ಸಾಮಾನ್ಯವಾಗಿ ಹೊಸಗುಡ್ಡ ಎಂದು ಕೂಡ ಕರೀತಾರೆ. ಇದರ ವಿಶೇಷ ಏನಪ್ಪ ಅಂತ ಹೇಳಿದರೆ, ಶಿಲ್ಪಕಲೆಯಲ್ಲಿ ಇದು ವಿಶಿಷ್ಟವಾದಂತಹ ಗುರುತಿಸ್ಕೊಂಡಿರುವಂಥದ್ದು. ಕಾರಣ ಇಷ್ಟೇ, ಮಹಾರಾಷ್ಟ್ರದಲ್ಲಿ ಅಜಂತ ಮತ್ತು ಎಲ್ಲೋರಗಳಲ್ಲಿ ಗುಹಾಂತರ ದೇವಾಲಯಗಳಿವೆ. ಕರ್ನಾಟಕದಲ್ಲಿ ಬದಾಮಿ ಮತ್ತು ಐಹೊಳೆಗಳಲ್ಲೂ ಕೂಡ ಗುಹಾಂತರ ದೇವಾಲಯಗಳಿದ್ದಾವೆ. ಆ ಎರಡು ದೇವಾಲಯಗಳನ್ನು ಅಂತ ಹೇಳಿದರೆ ಐಹೊಳೆ ಮತ್ತು ಬಾದಾಮಿಯನ್ನು ಹೊರತುಪಡಿಸಿದರೆ ಕರ್ನಾಟಕದಲ್ಲಿ ಗುಹಾಂತರ ದೇವಾಲಯಗಳು ಕಂಡುಬರುವುದು ಇಲ್ಲಿನ ಹೊಸಗುಡ್ಡದಲ್ಲಿ ಮಾತ್ರ. ಗುಹಾಂತರ ದೇವಾಲಯ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಇಡೀ ಗುಡ್ಡವನ್ನು ಹಾಗೆ ಇಟ್ಕೊಂಡು ಒಂದು ಕಡೆ ಭಾಗ.
ಅಂದಿನ ಪಾಳೆಗಾರರು ಈ ದೇವಾಲಯವನ್ನು ನಿರ್ಮಾಣ ಮಾಡಿ ಇಲ್ಲೇ ವಾಸವಾಗಿದ್ದರು ಎನ್ನುವುದಕ್ಕೆ ಈ ಕೋಟೆ ಹಾಗೂ ಎರಡು ಕಲ್ಲಿನ ಬಾವಿಗಳು ಸಾಕ್ಷಿಯಾಗಿವೆ. ಈ ಎರಡು ಕಲ್ಲಿನ ಬಾವಿಗಳನ್ನು ಅಕ್ಕ ತಂಗಿ ಹೊಂಡ ಎಂದು ಕರೆಯುತ್ತಾರೆ.
ಮತ್ತು ಈಶ್ವರಲಿಂಗದ ಅಭಿಮುಖವಾಗಿ ನಂದಿ, ಇಷ್ಟನ್ನು ಕೂಡ ಏಕಶಿಲೆಯಲ್ಲಿ ಕೆತ್ತಿರುವಂಥದ್ದು ವಿಶೇಷವಾಗಿದೆ. ಜೊತೆಯಾಗಿ ಈ ಗುಡ್ಡದ ಮೇಲ್ಭಾಗದಲ್ಲಿ ಎರಡು ದೊಡ್ಡ ಬಾವಿಗಳಿದ್ದಾವೆ. ಕಲ್ಲಿನಿಂದ ಕಲ್ಲಿನಲ್ಲೇ ಕೊರೆದಂಥ ಬಾವಿಗಳು ವಿಶೇಷ. ಅದನ್ನು ಸಾಮಾನ್ಯವಾಗಿ ಅಕ್ಕ ತಂಗಿ ಹೊಂಡ ಅಂತ ಕರೀತಾರೆ. ಇದನ್ನು ಮಾಡಿರುವಂಥ ವಿಶೇಷ ಏನಪ್ಪ ಅಂತ ಹೇಳಿದರೆ, ಹದಿನೇಳನೇ ಶತಮಾನ ಅಂತಿಟ್ಕೊಳ್ಳಿ ಅಂದಾಜಲ್ಲಿ ಪಾಳೆಯಗಾರರು ಇದನ್ನು ನಿರ್ಮಾಣ ಮಾಡಿದರೆ, ಅಂದಿನ ಕಾಲದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಈ ಎರಡು ಕಲ್ಲಿನ ಒಂದು ಕಲ್ಯಾಣಿಗಳು, ಕಲ್ಯಾಣಿಗಳು ಅನ್ನೋದಕ್ಕಿಂತ ಕಲ್ಲಿನ ಹೊಂಡಗಳು ಅಂತ ಕರಿಬೋದು. ಕಲ್ಯಾಣಿಗಳಲ್ಲಿ ಮೆಟ್ಟಿಲಿರುತ್ತೆ, ಆದರೆ ಈ ಹೊಂಡದಲ್ಲಿ ಮೆಟ್ಟಿಲುಗಳಿಲ್ಲ. ಮೆಟ್ಟಿಲುಗಳೇ ಇಲ್ಲದಿರ್ತಕ್ಕಂಥ ಎರಡು ಹೊಂಡಗಳನ್ನು ಕಲ್ಲಿನಲ್ಲೇ ಕೊರೆದು ನಿರ್ಮಾಣ ಮಾಡಿರುವಂಥದ್ದು ವಿಶೇಷವಾಗಿದೆ. ಆಗಿನ ಕಾಲದ ಅರ ಒಂದು ಸಾಮಂತ ರಾಜರುಗಳು ಇಲ್ಲಿ ಮಾಂಡಲಿಕರು ಇಲ್ಲಿ ವಾಸ ಮಾಡ್ತಾಯಿದ್ರು. ಇದಕ್ಕೆ ಪುರಾವೆಯಾಗಿ ಸುತ್ತಲೂ ಕೂಡ ಕಲ್ಲಿನ ಕೋಟೆ ಇದೆ, ಅಭೇದ್ಯವಾದ ಕಲ್ಲಿನ ಕೋಟೆ ಇದೆ. ಅದರ ಒಟ್ಟಿಗೆ ಒಳಗಡೆ ಬಂದ ನಮಗೆ ಬಂದ ತಕ್ಷಣ ಮಣ್ಣಿನ ಗೋಡೆಗಳು ನಿರ್ಮಾಣ ಆಗುತ್ತೆ. ಆ ಮಣ್ಣಿನ ಗೋಡೆಗಳಿಂದ ಅಲ್ಲಿನ ಮನೆಗಳನ್ನು ನಿರ್ಮಾಣ ಮಾಡಿದ್ರು ಅಂತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಜೊತೆಯಾಗಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.